ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಮೊನ್ನೆ ಕಾಶ್ಮೀರದಲ್ಲಿ ಉಗ್ರರು ಬಂದು ಒಂದು 26 ಜನ 28 ಜನ ಸಾಯಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ಕೆಲವರೆಲ್ಲ ಏನು ಬಾಯಿ ಬಡ್ಕಂತಾರೆ, ಯುದ್ಧ ಮಾಡಿಬಿಡ್ಬೇಕು, ಯುದ್ಧ ಮಾಡಿಬಿಡ್ಬೇಕು, ನುಗ್ಗಿಬಿಡ್ರಿ, ಏನು ಚಾನಲಲ್ಲಿ ಕುತ್ಕೊಂಡು ಲಬ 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 ಅಂತ ಬಾಯ್ ಬಡ್ಕಂತವೆ, ನುಗ್ಗಿಬಿಡ್ರಿ, ಹಾಕ್ಬಿಡ್ರಿ ಅಂತಂದೇಳಿ. ಕೆಲವರು ಏನು ಅನ್ಕೊಂಡಿದ್ದಾರೆ, ಯುದ್ಧ ಅಂದರೆ ಏನು 20-20 ಕ್ರಿಕೆಟ್ ಮ್ಯಾಚ್ ಅನ್ಕೊಂಬಿಟ್ಟಿದ್ದಾರೆ, ಏನು 2 ಅವರಲ್ಲಿ ಮುಗಿಸ್ಬಿಡ್ಬೇಕೆ, ಇಲ್ಲ ಒನ್ ಡೇ ಮ್ಯಾಚ್ ಅನ್ಕೊಂಬಿಟ್ಟಿದ್ದಾರೆ, ಒಂದಿನದಲ್ಲಿ ಮುಗಿಸ್ಬಿಡ್ಬೇಕೆ, ಇಲ್ಲ ಅದೇನು ಕ್ರಿಕೆಟ್ ಟೆಸ್ಟ್ ಮ್ಯಾಚ್ ಅನ್ಕೊಂಬಿಟ್ಟಿದ್ದೀರಾ, ಇಲ್ಲ ನೀವು ಊರಲ್ಲಿ ಜಗಳ ಮಾಡ್ತೀರಲ್ಲ, ಅರ್ಧ ಗಂಟೆ ಜಗಳ ಮಾಡಿ ಬಿಟ್ಬಿಡ್ಬೇಕು, ಆಮೇಲೆ ತಣ್ಣಗಾಗ್ಬಿಡೋದು, ಆ ಥರ ಅನ್ಕೊಂಬಿಟ್ಟಿದ್ದೀರಾ, ಇಲ್ಲ ಯಾವ್ದಾರ ಮಳೆ ಅನ್ಕೊಂಬಿಟ್ಟಿದ್ದೀರಾ, ಜರೂರು ಅಂತ ಅರ್ಧ ಗಂಟೆ ಬಂದು ಹೋಗಂಗೆ. ಯುದ್ಧ ಅಂದರೆ ತಿಳ್ಕೊಳ್ಳಿ, ಏನೇನು ಯುದ್ಧಗಳು ಎಷ್ಟು ಸಮಸ್ಯೆ ಆಗ್ತವೆ, ಯುದ್ಧ ಮಾಡಿದ್ರೆ ಏನಾಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ, ಯಾರಿಗೆ ಅನುಕೂಲ ಆಗುತ್ತೆ, ತಿಳ್ಕೊಬೇಕು. ಯುದ್ಧನ ಸುಮ್ಮನೆ ಅಲ್ಲಿ ಈಗ ನಮ್ಮ ದೇಶದವ್ರು ಯುದ್ಧ ಶುರು ಮಾಡಿಬಿಟ್ರೆ ಅಲ್ಲಿ ಪಾಕಿಸ್ತಾನ ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ದೇಶಗಳು ಇದ್ದಾವೆ, ಅವ್ರು ಶುರು ಮಾಡ್ಕೊಂತಾರೆ ಅವ್ರ ಮೇಲೆ, ಪಾಕಿಸ್ತಾನದವ್ರ ಮೇಲೆ ಅವ್ರ ಹೆಸರು ತಗೊಂತಾರೆ. ಇವ್ರು ಮಾಡಿಬಿಟ್ರೆ ನಮ್ಮ ದೇಶದವ್ರು ಒಂದು ಸುಮ್ಮನೆ ಒಂದು ಹಾಕಿದ್ರೆ ಸಾಕಷ್ಟೇ, ಅವ್ರು 50 ಹಾಕ್ತಾರೆ ಆ ಕಡೆಗಿಂದ, ಅದಕ್ಕೆ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಅವರು ಪಾಕಿಸ್ತಾನ ಮೇಲೆ ಹಾಕಕ್ಕೆ. ಬರೀ ನಮ್ಮ ದೇಶದವ್ರು ಮಾತ್ರ ಅಲ್ಲ, ಅವು ಯಾವ ಕರ್ಗಿಸ್ತಾನ ಎಂತೆಂಥವು ಇದಾವಲ್ಲ ಅವೆಲ್ಲ ಸಣ್ಣ ಸಣ್ಣ ದೇಶದವರು ಅವರೆಲ್ಲ ರೆಡಿಯಾಗಿಬಿಟ್ಟಿದ್ದಾರೆ. ಅದರಿಂದ ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡ್ರಿ. ಯುದ್ಧ ಅಂದರೆ ಏನು ಕ್ರಿಕೆಟ್ 20-20 ಮ್ಯಾಚ್ ಅಲ್ಲ, ಇಲ್ಲ ಯಾವುದೋ ಒಂದು ಗ್ರೌಂಡಲ್ಲಿ ಕಬಡ್ಡಿ ಆಡ್ದಂಗಲ್ಲ, ಇಲ್ಲ ಊರಲ್ಲಿ ಜಮೀನಿಗೋಸ್ಕರ ಆಸ್ತಿಗೋಸ್ಕರ ಜಗಳ ಮಾಡ್ಕೊಂಡ್ ಬರ್ತಿರಲ್ಲಪ್ಪ, ಅದು ಅಲ್ಲ ಯುದ್ಧ ಅಂದರೆ. ಯುದ್ಧ ಅಂದರೆ ದೇಶ ದೇಶ ಯುದ್ಧ ಮಾಡೋದು. ಯಾರ್ಯಾರು ಎಷ್ಟೋ ಜನ ಸಾಯ್ತಾರೆ ಯಾರಿಗೂ ಗೊತ್ತಿಲ್ಲ, ಯಾರ್ಯಾರು ಮುಂಡ ಮುಚ್ಕೊಂಡು ಹೋಗ್ತಾರೋ ಯಾರಿಗೂ ಗೊತ್ತಿಲ್ಲ, ಗೊತ್ತಾಯ್ತಾ? ಇಲ್ಲಿ ನಮ್ಮ ದೇಶದಲ್ಲಿ ಹೊರಗಡೆ ಉಗ್ರರಿಗಿಂತ ಇಲ್ಲಿ ಹೊರಗಡೆ ಉಗ್ರರು ಇದಾರಲ್ಲ, ಇವ್ರ ಮಟ್ಟ ಹಾಕ್ಬೇಕು ಮೊದಲು. ಒಳಗಡೆ ಉಗ್ರರೇ ಸರಿ ಇಲ್ಲ, ಹೊರಗಡೆ ಉಗ್ರರು ಯಾವಾಗಾರ ಒಂದ್ಸತಿ ಬಂದು ಹೋಯ್ತಾರೆ, ಈ ಥರ ತಗೊಂಡು ಹೋಗ್ಬಿಡ್ತಾರೆ. ಆದರೆ ಅದನ್ನು ಸಮರ್ಥನೆ ಮಾಡ್ಕೊಳಕ್ಕಂತ ಇಲ್ಲಿ ಉಗ್ರಗಳು ಇದಾರಲ್ಲ ಒಳಗಡೆ, ಆ 26 ಜನ ಸತ್ತೋಗಿದಾರಲ್ಲ, ಅದನ್ನು ಸಮರ್ಥನೆ ಮಾಡ್ಕೊಂತ ಇದಾರಲ್ಲ, ಅಂಥ ಉಗ್ರರನ್ನ ಮೊದಲು ನಾವಿಲ್ಲಿ ಮಟ್ಟ ಹಾಕ್ಬೇಕಾಗಿದೆ. ಅವರು ಕೂಡ ಪುಟ್ಕೋಸಿ ಅಂಜಲ್ ಕಾಸಿಗೆ ಓಟ್ ಹಾಕಿ ಓಟ್ ಹಾಕಿ ನಮ್ಮನ್ನು ಅವ್ರು ಸಾಯಿಸ್ತಾ ಇದ್ದಾರೆ. ಅದರಿಂದ ನಾವು ನಮ್ಮ ದೇಶದ ಜನ ಎಲ್ಲಿವರೆಗೂ ನಾವು ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಹಿಂಗೆ ನಾವೇ ಸಾಯ್ತಾ ಇರ್ತೀವಿ. ರಾಜಕಾರಣಿಗಳು ಕುಟುಂಬದವರು, ರಾಜಕಾರಣಿಗಳು ಹೆಂಡ್ರ ಮಕ್ಕಳು ಅವರೆಲ್ಲ ಆರಾಮಾಗಿ ಕೋಟಿ ಕೋಟಿ ಆಸ್ತಿ ಮಾಡ್ಕೊಂಡು ಒಂದು ನಾಲ್ಕು ನಾಲ್ಕು ಐದೈದು ಕಾರ್ ತಗೊಂಡು ಅವ್ರು ಆರಾಮಾಗಿ AC ರೂಮಲ್ಲಿ ಕೂತ್ಕೊಂಡು ಮಲ್ಕೊಂಡು ಚಿಂಕ್ ಚಕ್ ಅಂತಂದು ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ನಾವು ಅವರು ಕೊಡುವ ಪುಟ್ಕೋಸಿ ಎಂಜುಲ್ ಕಾಸಿಗೆ ಓಟ್ ಹಾಕಿ ಓಟ್ ಹಾಕಿ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಏನೇನು ಅನುಭವಿಸ್ತಾ ಇದೀವಿ ಎಲ್ಲರಿಗೂ ಗೊತ್ತಿದೆ, ನೀನು ಹೇಳೋದು ಬೇಕಾಗಿಲ್ಲ, ಗೊತ್ತಾಯ್ತಾ? ಕೆಲವ್ರಿಗೆ ಅನುಕೂಲ ಇದೆ, ಕೆಲವ್ರಿಗೆ ಅನಾನುಕೂಲ ಇದೆ. ಇನ್ನೂ ಕೂಡ ನಾವು ಇನ್ನೂ ಮೇಲೆ ಬರ್ತಾ ಇಲ್ಲ, ಇನ್ನೂ ಬದಲಾವಣೆ ಆಗ್ತಾ ಇಲ್ಲ. ಸುಮ್ಮನೆ ಮಾತೆತ್ತಿರ ಅದು ಇದು ಅಂತಂದೇಳಿ ಮಾತಾಡ್ತಾ ಇದ್ದೀವಿ. ಕಾನೂನು ಅರಿವು ಗೊತ್ತಿಲ್ಲ, ಸಂವಿಧಾನದ ಬಗ್ಗೆ ಗೊತ್ತಿಲ್ಲ, ಎಲ್ಲ ಏನಪ್ಪ ಅಂದರೆ ಸುಮ್ಮನೆ ಹೋಗೋದು, ಸೋ ಕೊಡೋದು, ಚುನಾವಣೆ ದಿನ ಎಲ್ಲ ಮರ್ತು ಬಿಡೋದು. ಇಡೀ 4.5 ವರ್ಷ ಎಲ್ಲ ಹೋರಾಟ ಮಾಡ್ಕೊಂಬರ್ತಾರೆ. ಚುನಾವಣೆ ಬಂದಾಗ ಅವತ್ತು ಒಂದು ದಿವಸ ಎಲ್ಲ ಮರ್ತು ಬಿಡ್ತಾರೆ. ಅವರು ಕೊಡೋ ಪುಟ್ಕೋಸಿ 200 300 ಸಾವಿರ ಎಂಜಲು ಕಾಚಿಗೆ ಎಲ್ಲದನ್ನು ಮರ್ತು ಬಿಟ್ಟು ನಾವು ಒಳಗಡೆ ಇರ್ತಕ್ಕಂಥ ಉಗ್ರಗಾಮಿಗಳನ್ನ ನಾವು ಗೆಲ್ಲಿಸ್ತಾ ಇದ್ದೀವಿ, ಆರಿಸ್ತಾ ಇದ್ದೀವಿ. ಆವಾಗಲಿಂದನೂ ನಾವು ಅಲ್ಲಿ ಉಗ್ರಗಾಮಿಗಳಿದ್ದಾರೆ, ಅದಕ್ಕಿಂತ ಡೇಂಜರು ನಮ್ಮ ಒಳಗಡೆ ಇರ್ತಕ್ಕಂಥ ಉಗ್ರಗಾಮಿಗಳು, ಇಲ್ಲಿರ್ತಕ್ಕಂಥ ಉಗ್ರಗಾಮಿಗಳು. ಹೊರಗಡೆ ಬಂದವ್ರು ಏನು ಒಂದು ದಿವಸ ಡಮ್ ಅನ್ಸಿರು ಹೋದ್ರು ಅಷ್ಟೇ, 4 ಜನ ಬಂದರು, 26 ಜನ ತಗೊಂಡ್ರು. ಇನ್ನು ಅವ್ರನ್ನ ತಗೊಂಡವ್ರನ್ನ ಗೊತ್ತಿಲ್ಲ, ಗೊತ್ತಾಯ್ತಾ? ಇದು ನಾವಿಲ್ಲಿ ಇಷ್ಟು ಎಲ್ಲ ತಿಳ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಗೊತ್ತಿದ್ರೂ ಕೂಡ ಇವತ್ತು ಚುನಾವಣೆ ದಿನ ಏನು ಇವತ್ತೆಲ್ಲ ಸತ್ಯ ಹರಿಶ್ಚಂದ್ರಗಳ ಥರ ಹೋರಾಟ ಮಾಡ್ತಾರೆ ಎಲ್ಲರೂ. ಚುನಾವಣೆ ಬಂದಾಗ ಎಲ್ಲ ಬಿಟ್ಟು ಬಿಡ್ತಾರೆ, ಎಲ್ಲ ಬಿಟ್ಟು ಬಿಡ್ತಾರೆ. ಸಂವಿಧಾನನ ಗಾಳಿಗೆ ತೂರಿ ಹಾಕ್ಬಿಡ್ತಾರೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಕ್ಕಂಥ ಸಂವಿಧಾನನ ಗಾಳಿಗೆ ತೂರಿ ಯಾವತ್ತು ಜನಗಳು ಓಟ್ ಹಾಕ್ತಾರೆ. ನ್ಯಾಯ ನೀತಿ ಧರ್ಮ ಎಲ್ಲಿದ್ದಾರೆ? ನ್ಯಾಯ ನೀತಿ ಧರ್ಮದ ಪ್ರಕಾರ ಓಟೆ ಹಾಕಲ್ಲ ನಾವು. ಇನ್ನು ದೇಶ ಎಲ್ಲಿರುತ್ತೆ ನ್ಯಾಯ ನೀತಿ ಪ್ರಕಾರ? ಅವರು ದುಡ್ಡು ಹಂಚುತ್ತಾರೆ, ನಾಳೆ ಗೆದ್ದಾಗ ದುಡ್ಡು ಮಾಡ್ಕೊಂತಾರೆ. ಇವತ್ತು ಯಾರು ಶ್ರೀಮಂತರಾಗಿದ್ದಾರೆ ನೋಡಿದ್ರಲ್ವ? ಕೋಟಿ ಕೋಟಿ ಆಸ್ತಿ ಮಾಡ್ಕೊಂಡು ಯಾರ್ಯಾರು ಶ್ರೀಮಂತರಾಗಿದ್ದಾರೆ, ಯಾರ್ಯಾರು ಶ್ರೀಮಂತರಾಗ್ತಾ ಇದ್ದಾರೆ ಎಲ್ಲ ನೋಡ್ಕೊಂಡಿದ್ದಾರೆ, ನೋಡ್ತಾ ಇದ್ದೀರಾ. ಆದರೂ ಕೂಡ ಎಲ್ಲ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದಂಗೆ ಜೀವನ ಮಾಡ್ತಿರ್ತಕ್ಕಂಥ ದರಿದ್ರ ಜನಗಳು ಅಂದರೆ ನಮ್ಮ ದೇಶದಲ್ಲೇ ಇರೋದು. ಬೇರೆ ದೇಶದಲ್ಲಿ ಸಿಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ನಮ್ಮ ದೇಶ ಬಿಟ್ಟು ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ಹೋಗಿ ನೋಡಿಲ್ಲ. ಆದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ದರಿದ್ರ ಜನಗಳು, ಇಲ್ಲಿರ್ತಕ್ಕಂಥ ಅಯ್ಯಪ್ಪ ಏನಿರಬರ ಸಿಕ್ಕಾಪಟ್ಟೆ ಜಾತಿಗಳು ಧರ್ಮಗಳು ಎತ್ತೆತ್ತಿ ಕುಣಿತಾ ಇರ್ತವೆ ಅವಾಗವಾಗ. ಇಲ್ಲಿ ನಮ್ಮ ದೇಶ ಜಾತಿ ಮತ್ತು ಧರ್ಮಗಳನ್ನು ಬಿಟ್ಟು ರಾಜಕಾರಣ ಮಾಡಿದರೆ, ಜಾತಿ ಮತ್ತು ಧರ್ಮಗಳನ್ನು ಬಿಟ್ಟು ನಾವು ಮನುಷ್ಯರಾದರೆ ಮಾತ್ರ ನಮ್ಮ ದೇಶ ಭಾಳ ಅದ್ಭುತವಾಗಿರುತ್ತೆ. ಇಲ್ಲ ಅಂದರೆ ಅವರೆಲ್ಲ ಚೆನ್ನಾಗಿರ್ತಾರೆ, ನಾವು ಈ ಥರ ದುಡ್ಡಿರೋರು, ಟೂರ್ ಹೋಗಿರೋರು, ಅಲ್ಲಿ ಇಲ್ಲಿ ಒಟ್ಟು ಅಮಾಯಕರು, ಸಾಮಾನ್ಯ ನಾಗರಿಕರು, ಸಾರ್ವಜನಿಕರು ಈ ಥರ ಉಗ್ರರ ಗುಂಡಿಗೆ ಬಲಿಯಾಗ್ತಾರೆ ಹೊರತು ಈ ಕಿತ್ತೋಗಿರೋ ರಾಜಕಾರಣಿಗಳು, ಈ ಕಿತ್ತೋಗಿರೋ ರಾಜಕಾರಣಿಗಳು ಯಾವತ್ತೂ ಉಗ್ರರ ಗುಂಡಿಗೆ ಬಲಿ ಆಗುವುದಿಲ್ಲ. ಬಲಿಯಾಗುವುದು ಯಾರು? ನಮ್ಮಂಥವ್ರು, ನಾವು ಕೂಲಿ ಕಾರ್ಮಿಕರು, ಸಾಮಾನ್ಯ ನಾಗರಿಕರು, ಇಂಥವರೇ ಉಗ್ರರ ಗುಂಡಿಗೆ ಬಲಿಯಾಗೋದು. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ, ಬದಲಾವಣೆ ಆಗೋದಿಲ್ಲ ಅಂತ ಗೊತ್ತು, ಆದರೂ ಕೂಡ ಹೇಳ್ಬೇಕು, ಹೇಳ್ಬೇಕು ಅನ್ನಿಸ್ತಾ ಇದೆ, ಹೇಳ್ತಾ ಇದ್ದೀವಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ಯುದ್ಧ ಅಂದರೆ ಒಂದು ಕ್ರಿಕೆಟು 20-20 ಮ್ಯಾಚ್ ಅಲ್ಲ, ಒಂದು ಕ್ರಿಕೆಟು ಯಾವುದೋ ಏನು ಒನ್ ಡೇ ಮ್ಯಾಚ್ ಅಲ್ಲ, ಮತ್ತು ಟೆಸ್ಟಿಂಗ್ ಮ್ಯಾಚ್ ಅಲ್ಲ, 5 ದಿನದ್ದಲ್ಲ ಇದು. ನಮ್ಮ ನಿಮ್ಮ ಊರಲ್ಲಿ ನಡೆದವ್ರು ಜಗಳ ಹಣ ಆಸ್ತಿಗೋಸ್ಕರ ಜಗಳ ಆಡೋದಲ್ಲ ಇದು. ಯುದ್ಧ ಯಾವ ರೀತಿ ಮಾಡಬೇಕು ಎಲ್ಲ ಯೋಚನೆ ಮಾಡಿ ಮಾಡಬೇಕಾಗಿದೆ. ಅದರಿಂದ ಅರ್ಥ ಮಾಡ್ಕೊಂಡು ಮಾತಾಡಿ. ಏನು ಟಿವಿಯವ್ರು ಬಂದ್ಬಿಟ್ಟು ಮೈಕ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಲಬ ಲಬ ಅಂತಂದೇಳಿ ಏನೇನೋ ಮಾತಾಡ್ಕೊಂಡು ಹೋಗಬೇಡಿ. ಆಮೇಲೆ ಇನ್ನೊಬ್ರು ಏನು ಟಿವಿಲಿ ಕೂತ್ಕೊಂಡು ಬಾಯ್ ಬಿಡ್ಕೊಂತಾರೆ, ನುಗ್ಗಿ ಬಿಡ್ರಿ, ಇಕ್ಕಿ ಬಿಡ್ರಿ, ಅಕ್ಕಿ ಬಿಡ್ರಿ ಅಂತಂದು ಹೇಳ್ತಾರೆ. ಎಲ್ಲ ತಿಳ್ಕೊಂಡರೆ ಈ ಥರ ಮಾತಾಡ್ತಾ ಇದಾರೆ. ಇನ್ನು ತಿಳ್ಕೊಳ್ದಾರ ಅವರು ಅಷ್ಟೇ, ಅವ್ನು ನೋಡ್ಬಿಟ್ಟು ಅವನು ಅದನ್ನೇ ಕಲಿತಾನೆ, ಹ್ಞೂ ಹಾಕ್ಬಿಡ್ರಿ ಬಿಡ್ರಿ ಯುದ್ಧನ ಅಂತಂದು ಹೇಳ್ಬಿಡ್ತಾರೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ನಾವು ಸರಿ ಹೋಗ್ಬೇಕು ಮೊದಲು, ನಮ್ಮ ಮತದಾರರು ಸರಿ ಹೋಗಬೇಕು. ನಾವು ಉಗ್ರರಿಗೆ ಓಟ್ ಹಾಕ್ತಾ ಇದೀವಿ, ನಮ್ಮ ದೇಶದ ಇಲ್ಲಿ ನಾವು ಉಗ್ರರಿಗೆ ಓಟ್ ಹಾಕ್ಯಂಡು ಗೆಲ್ಲಿಸ್ತಾ ಇದೀವಿ. ಒಳಗಡೆ ಉಗ್ರರನ್ನು ಸೋಲಿಸಿದ್ರೆ, ಒಳಗಡೆ ಇರ್ತಕ್ಕಂಥ ಉಗ್ರರನ್ನ ಮಟ್ಟ ಹಾಕಿದರೆ ಅವಾಗ ಹೊರಗಡೆ ಉಗ್ರರು ಬರೋದು ಕಡಿಮೆ ಆಗ್ತಾರೆ. ಎಲ್ಲಿವರೆಗೂ ನಾವು ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಉಗ್ರರು ಬಂದು ನಮ್ಮಂತ ಹೊಡಿತಾನೆ ಇರ್ತಾರೆ. ಹೊಡ್ಸ್ಕೊಳ್ರಿ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಜನಗಳು ಹೆಂಗಂದ್ರೆ, ನಮ್ಮನೇಲಿ ಯಾರು ಸತ್ತೋಗಿಲ್ವಲ್ವಾ, ನಮ್ಮನೇಲಿ ಯಾರಿಗೂ ಏನಾಗಿಲ್ವಲ್ವ, ಅವ್ರ ಮನೇಲಿ ತಾನೇ ಆಗಿರೋದು. ಅಂದರೆ ತಮ್ಮ ಹಂಡು ಸುಟ್ಟೋದಾಗ ಮಾತ್ರ ತಮಗೆ ಕಷ್ಟ ಗೊತ್ತಾಗೋದು. ಬೇರೆಯವ್ರ ಮನೇಲಿ ಆಗಿದೆ, ಬೇರೆ ಸತ್ತೋಗೋರೆ, ನಾಳೆ ನಮ್ಮನೇಲೂ ಯಾರಾದ್ರು ಹಿಂಗೆ ಆಗ್ಬೋದು ಅಂತಂದೇಳಿ ಯಾರು ಯೋಚನೆ ಮಾಡಲ್ಲ. ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಬೋಲಾ ಭಾರತ್ ಮಾತಾಕಿ ಜೈ.